ನಮಸ್ಕಾರ ಸ್ನೇಹಿತರೆ, Modi ಸರ್ಕಾರದ Report Card ನ ಮೂರನೇ ಹಾಗೂ ಅಂತಿಮ ಭಾಗ ಇದು. ಇದರಲ್ಲಿ ನಾವು ಆಡಳಿತ ಮತ್ತು ಕಾನೂನು ಸುವ್ಯವಸ್ಥೆ ಸೇರಿದಂತೆ ಭ್ರಷ್ಟಾಚಾರ, is of doing business ಎಲ್ಲ ಕ್ಷೇತ್ರದಲ್ಲಿ, ಹಾಗೆ ಪತ್ರಿಕಾ ಸ್ವಾತಂತ್ರ್ಯದ ವಿಚಾರದಲ್ಲಿ ಹಾಗೂ ಜನರ ವೈಯಕ್ತಿಕ ಸ್ವಾತಂತ್ರ್ಯದ ವಿಚಾರದಲ್ಲಿ ಎಲ್ಲಿಗೆ ಹೋಗಿದೆ, ಭಾರತದಲ್ಲಿ ಇವೆಲ್ಲ ದಮನ ಆಗಿದೆಯಾ, ಜಾಸ್ತಿ ಆಗಿದೆಯಾ, ಭ್ರಷ್ಟಾಚಾರದಲ್ಲಿ ಭಾರತ ಇನ್ನಷ್ಟು ಕಳಪೆಯಾಗಿದೆಯಾ, ಬೆಟರ್ ಆಗಿದೆಯಾ, ಈ ಎಲ್ಲ ಸಂಗತಿಗಳನ್ನು ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಆಡಳಿತ ಮತ್ತು ಕಾನೂನು ಸುವ್ಯವಸ್ಥೆ, ಗವರ್ನೆನ್ಸ್ ಮತ್ತು ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ Modi ಸರ್ಕಾರ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನಾವು ನೋಡಿದ್ರೆ, ಮೊದಲಿಗೆ ಈ ಕೆಟಗರಿಯಲ್ಲಿ ನಾವು ಭ್ರಷ್ಟಾಚಾರ ಸೂಚ್ಯಂಕವನ್ನು ತಗೊಂಡ್ರೆ, ನರೇಂದ್ರ Modi 2014ರಲ್ಲಿ ಅಧಿಕಾರಕ್ಕೆ ಬರೋಕೆ ದೊಡ್ಡ ಅಸ್ತ್ರ ಕಾಂಗ್ರೆಸ್ನ ಭ್ರಷ್ಟಾಚಾರ ಆಗಿತ್ತು. ಹಾಗಿದ್ರೆ ಅಧಿಕಾರಕ್ಕೆ ಬಂದ ಮೇಲೆ ಈ ವಿಚಾರವಾಗಿ Modi ಸರ್ಕಾರ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ, ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ನ Corruption ಪರ್ಸೆಪ್ಷನ್ ಇಂಡೆಕ್ಸ್ ಅಥವಾ ಭ್ರಷ್ಟಾಚಾರ ಸೂಚ್ಯಂಕದಲ್ಲಿ ಭಾರತ 2014ರಲ್ಲಿ 168 ದೇಶಗಳ ಪಟ್ಟಿಯಲ್ಲಿ 85ನೇ ಸ್ಥಾನದಲ್ಲಿತ್ತು. 2023ರಲ್ಲಿ 180 ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತ 95ನೇ ಸ್ಥಾನದಲ್ಲಿದೆ. ಇದರಲ್ಲಿ ಸ್ಕೋರ್ ಬರುತ್ತೆ, ಸ್ಕೋರ್ ನೋಡಬೇಕು. 100 ಸ್ಕೋರ್ ಇದ್ರೆ ತುಂಬಾ ಕ್ಲೀನ್ ಕಂಟ್ರಿ ಅಂತ, 0 ಇದ್ರೆ ತುಂಬಾ ಕರಪ್ಟ್ ಭ್ರಷ್ಟ ದೇಶ ಅಂತ. 2014ರಲ್ಲಿ ಭಾರತಕ್ಕೆ ಇದರಲ್ಲಿ 38ರ ಸ್ಕೋರ್ ಸಿಕ್ಕಿತ್ತು. 2022ರಲ್ಲಿ ಅಂತ ದೊಡ್ಡ ವ್ಯತ್ಯಾಸ ಏನಾಗಿಲ್ಲ, ಒಂದು ಪಾಯಿಂಟ್ ಜಾಸ್ತಿಯಾಗಿ 39 ಆಗಿದೆ. ಒಂದು ಚೂರು ಇಂಪ್ರೂವ್ಮೆಂಟ್ ಅಷ್ಟೇ, ಎಡ್ಜ್ ಪಾಯಿಂಟ್ ಅಷ್ಟೇ ಅಂತ ಜನ ಹೇಳಿದ್ದಾರೆ. ಒಟ್ಟಾರೆ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ, ಲಂಚದ ವಿಚಾರದಲ್ಲಿ ಅಂತ ದೊಡ್ಡ ಸುಧಾರಣೆ ಆಗಿಲ್ಲ ಅಂತ ಜನರಿಗೆ ಅನಿಸಿದೆ. ಉದ್ಯಮ ಸ್ನೇಹಿ ಸೂಚ್ಯಂಕ, is of doing business, ಎಕಾನಮಿಯಲ್ಲಿ ಬರ್ತಾದ್ರೂ ಕೂಡ ಉದ್ಯಮಗಳು ಸ್ಥಾಪನೆಯಾಗೋಕೆ ಸರ್ಕಾರ ಎಷ್ಟು ಸರಳ ವ್ಯವಸ್ಥೆ ಮಾಡಿದೆ, ಎಷ್ಟು ಉದ್ಯಮ ಸ್ನೇಹಿ ವಾತಾವರಣ ಸೃಷ್ಟಿ ಮಾಡಿದೆ ಅನ್ನೋದು ಕೂಡ ಗವರ್ನೆನ್ಸ್ನಲ್ಲಿ ಕನ್ಸಿಡರ್ ಮಾಡಬೇಕಾಗಿರೋ ವಿಚಾರ. ಈ ಪ್ರಕಾರ ವರ್ಲ್ಡ್ ಬ್ಯಾಂಕ್ನ is of doing business ಸೂಚ್ಯಂಕದಲ್ಲಿ 2014ರಲ್ಲಿ ಭಾರತ 142ನೇ ಸ್ಥಾನದಲ್ಲಿತ್ತು. ಆದರೆ 2019ರಲ್ಲಿ 71 ಸ್ಥಾನ ಜಂಪ್ ಆಗಿ 69ನೇ ಪ್ಲೇಸ್ಗೆ ಏರಿದೆ. ಅಂದರೆ ಈ ವಿಚಾರದಲ್ಲಿ ದೊಡ್ಡ ಮಟ್ಟದ ಪಾಸಿಟಿವ್ ಬದಲಾವಣೆ ಆಗಿದೆ. ಕಾನೂನು, rule of law index, World Justice ಪ್ರಾಜೆಕ್ಟ್ನ rule of law ಇಂಡೆಕ್ಸ್ನಲ್ಲಿ ಭಾರತ 2014ರಲ್ಲಿ 99 ದೇಶಗಳ ಪಟ್ಟಿಯಲ್ಲಿ 66ನೇ ಸ್ಥಾನವನ್ನು ಪಡೆದಿತ್ತು. 2023ರಲ್ಲಿ 140 ರಾಷ್ಟ್ರಗಳಲ್ಲಿ 79ನೇ ಸ್ಥಾನ ಪಡೆದಿದೆ. ಈ ಸೂಚ್ಯಂಕದಲ್ಲಿ 0 ಮತ್ತು 1ರ ನಡುವೆ ಸ್ಕೋರ್ ಕೊಡಲಾಗುತ್ತೆ. 1ಕ್ಕೆ ಹತ್ತಿರ ಇದ್ದಷ್ಟು ರೂಲ್ ಆಫ್ ಲಾ ವಿಚಾರದಲ್ಲಿ ದೇಶ ತುಂಬ ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದೆ ಅಂತ ಅರ್ಥ.
2015ರಲ್ಲಿ ಇದರಲ್ಲಿ ಭಾರತ 0.51ರ ಸ್ಕೋರ್ ಹೊಂದಿತ್ತು. 2023ರಲ್ಲಿ ಇದು 0.49 ಆಗಿದೆ. 0.51ರಿಂದ 0.49 ಸ್ವಲ್ಪ ಕೆಳಗೇನೆ ಬಂದಿದೆ ಇದು. ರಾಜಕೀಯ ಸ್ಥಿರತೆ ಮತ್ತು ಪ್ರಜಾಪ್ರಭುತ್ವ. ಸೋಷಿಯಲ್ ವೆಲ್ಫೇರ್ನಂತೆ ಪ್ರಜಾಪ್ರಭುತ್ವದ ಮೂಲ ಆಶಯಗಳನ್ನು ಕಾಪಾಡ್ಕೊಂಡು ಹೋಗೋದು ಕೂಡ ಸರ್ಕಾರದ ಕರ್ತವ್ಯ. ಹಾಗಿದ್ರೆ Modi ಸರ್ಕಾರ ಇದರಲ್ಲಿ ಹೇಗೆ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ, ರಾಜಕೀಯ ಸ್ಥಿರತೆ. ಯಾವುದೇ ದೇಶಕ್ಕಾದರೂ ರಾಜಕೀಯ ಸ್ಥಿರತೆ ಅತ್ಯಂತ ಇಂಪಾರ್ಟೆಂಟ್. ನ್ಯಾಚುರಲ್ ರಿಸೋರ್ಸಸ್ ಇಲ್ಲದೆ ಹೋದರೂ ಕೂಡ ಪೊಲಿಟಿಕಲ್ ಸ್ಟೆಬಿಲಿಟಿ ಇರಬೇಕು ಅಂತ ಬಯಸಲಾಗುತ್ತೆ. ಇದನ್ನು ನಾವು ಆಫ್ರಿಕಾ ಮತ್ತು ಮಿಡಲ್ ಈಸ್ಟರ್ನ್ ದೇಶಗಳನ್ನು ನೋಡಿ ಅರ್ಥ ಮಾಡ್ಕೋಬೋದು. ಅಲ್ಲಿ ಎಲ್ಲದೂ ಇದೆ, ಅಲ್ಲಿ ಸಿಕ್ಕಾಪಟ್ಟೆ ಸಂಪದ್ಭರಿತವಾಗಿದೆ. ಆದರೆ ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ, ರಾಜಕೀಯವಾಗಿ ಒಂದು ಸುಸ್ಥಿರ ವ್ಯವಸ್ಥೆ ಇಲ್ದಿರೋದ್ರಿಂದಾಗಿ ದಿನ ರಕ್ತಪಾತ. ವರ್ಲ್ಡ್ ಬ್ಯಾಂಕ್ನ ಪೊಲಿಟಿಕಲ್ ಸ್ಟೆಬಿಲಿಟಿ ಇಂಡೆಕ್ಸ್ -2.5ನಿಂದ +2.5 ರೇಂಜ್ನಲ್ಲಿ ಸ್ಕೋರ್ ಕೊಡ್ತಾರೆ. ಪಾಸಿಟಿವ್ಗೆ ಹತ್ತಿರ ಇದ್ದಷ್ಟು ಕೂಡ ರಾಜಕೀಯ ಸ್ಥಿರತೆ ಚೆನ್ನಾಗಿದೆ ಅಂತ ಅರ್ಥ. ಭಾರತ ಈ ಇಂಡೆಕ್ಸ್ನಲ್ಲಿ 2011ರಲ್ಲಿ -1.32ನ ನಂಬರ್ ಹೊಂದಿತ್ತು. 2022ಕ್ಕೆ ಇದು -0.57ಗೆ ಇಳಿದಿದೆ. ಅಂದರೆ ಇದರಲ್ಲಿ ದೊಡ್ಡ ಮಟ್ಟದ ಚೇಂಜ್ ಆಗಿರೋದನ್ನು ನಾವಿಲ್ಲಿ ನೋಡ್ಬೋದು. ಮುಂಚೆ ಎಲ್ಲ ಕೋಯಿಲೇಷನ್ ಎರ ಇತ್ತು, ಸಮ್ಮಿಶ್ರ ಸರ್ಕಾರನೇ ಮಾಡಬೇಕು, ಅಲ್ಲಿ ಅಲಯನ್ಸ್ ಪಾರ್ಟ್ನರ್ಗಳು ಯಾವ ದಿಕ್ಕಿಗೆ ಎಳಿತಾರೆ ಗೊತ್ತಿಲ್ಲ, ಆ ಥರದ್ದೆಲ್ಲ ಇತ್ತು. ಈಗ ಕಾನ್ಸ್ಟೆಂಟ್ ಆಗಿ 10 ವರ್ಷಗಳಿಂದ ನರೇಂದ್ರ Modi ಅವರ ನೇತೃತ್ವದಲ್ಲಿ ಬಿಜೆಪಿನ ಪೂರ್ಣ ಮೆಜಾರಿಟಿಯಲ್ಲಿದೆ. ಹಾಗಾಗಿ ರಾಷ್ಟ್ರ ಮಟ್ಟದ ಕೇಂದ್ರ ಸರ್ಕಾರದಲ್ಲಿ ಪೊಲಿಟಿಕಲ್ ಸ್ಟೆಬಿಲಿಟಿ ಅಂತೂ ಇದೆ. ಸ್ವಾತಂತ್ರ್ಯ. ಕ್ಯಾಟೋ ಇನ್ಸ್ಟಿಟ್ಯೂಟ್ ಮತ್ತು ಫ್ರೇಸರ್ ಇನ್ಸ್ಟಿಟ್ಯೂಟ್ಗಳು ಹಲವಾರು ವರ್ಷಗಳಿಂದ ದೇಶಗಳ ಫ್ರೀಡಮ್ ಇಂಡೆಕ್ಸ್, ಅಂದರೆ ಆ ದೇಶಗಳಲ್ಲಿ ಸ್ವಾತಂತ್ರ್ಯ ಎಷ್ಟಿದೆ ಅನ್ನೋದನ್ನು ಪಟ್ಟಿ ಮಾಡ್ತಾ ಇವೆ, ಪ್ರತಿ ವರ್ಷ ವರದಿ ಮಾಡ್ತಾ ಇವೆ. ಇದಕ್ಕಾಗಿ 86 ವಿವಿಧ ಆಯಾಮಗಳಲ್ಲಿ ಅನಲೈಸ್ ಮಾಡಲಾಗುತ್ತೆ. ಈ ಪಟ್ಟಿಯಲ್ಲಿ ಭಾರತ 2012ರಲ್ಲಿ 95ನೇ ರ್ಯಾಂಕ್ ಹೊಂದಿತ್ತು. ಆದರೆ 2022ರಲ್ಲಿ 112ಕ್ಕೆ ಕುಸ್ತಿದೆ, ಡೌನ್ ಆಗಿದೆ. ಅಂದರೆ ಇಲ್ಲಿ ಎಕನಾಮಿಕ್ ಫ್ರೀಡಮ್ ಜಾಸ್ತಿ ಆಗಿ ಪರ್ಸನಲ್ ಫ್ರೀಡಮ್ ಕಮ್ಮಿ ಆಗಿದೆಯಾ ಅನ್ನೋ ಪ್ರಶ್ನೆ ಕೇಳಬೇಕಾಗತ್ತೆ. ಯಾಕಂದರೆ 95ರಿಂದ 2022ರಲ್ಲಿ 112ಕ್ಕೆ ಕುಸಿಯೋದು ಅಂದರೆ ಪಾಸಿಟಿವ್ ವಿಚಾರ ಅಲ್ಲ ಇದು. ಮತದಾನ ಪ್ರಮಾಣ. ಯಾವಾಗಲೂ ಮತದಾನ ಎಷ್ಟಾಗಿದೆ ಅನ್ನೋದು ಆ ದೇಶದ ಡೆಮಾಕ್ರಸಿ ಮೇಲೆ, ಸಿಸ್ಟಮ್ ಮೇಲೆ ಜನರಿಗೆ ಎಷ್ಟು ನಂಬಿಕೆ ಇದೆ ಅನ್ನೋದನ್ನು ಸೂಚಿಸುತ್ತೆ. ಹೀಗಾಗಿ ಎಷ್ಟು ಪರ್ಸೆಂಟೇಜ್ ಜನ ವೋಟ್ ಹಾಕೋಕೆ ಮುಂದಾಗ್ತಿದ್ದಾರೆ ಅನ್ನೋದನ್ನು ನೋಡೋದು ಇಂಪಾರ್ಟೆಂಟ್ ಆಗುತ್ತೆ. 2009ರ Lok Sabha ಚುನಾವಣೆಯಲ್ಲಿ 58.21% ವೋಟಿಂಗ್ ಆಗಿತ್ತು. ಆದರೆ 2014ರಲ್ಲಿ Modi PM ಅಭ್ಯರ್ಥಿಯಾದಾಗ 66.44% ಜನ ವೋಟ್ ಹಾಕೋಕೆ ಬಂದಿದ್ರು. 2019ರಲ್ಲೂ ಕೂಡ ಇದು ಏರಿಕೆಯಾಗಿ 67.40% ಜನ ವೋಟ್ ಹಾಕಿದ್ದಾರೆ. ಈ ವಿಚಾರದಲ್ಲೂ ಪಾಸಿಟಿವ್ ಪ್ರೋಗ್ರೆಸ್ ಆಗಿದೆ. ಪತ್ರಿಕಾ ಸ್ವಾತಂತ್ರ್ಯ ಇದು ಬಹಳ ಇಂಪಾರ್ಟೆಂಟ್ ನಮಗೆ ಎಲ್ರಿಗೂ ಕೂಡ.
ಪ್ರೆಸ್ ಫ್ರೀಡಮ್ ಅಥವಾ ಪತ್ರಿಕಾ ಸ್ವಾತಂತ್ರ್ಯ ಈ ವಿಚಾರದಲ್ಲಿ ಭಾರತ ರಿಪೋರ್ಟರ್ಸ್ ವಿದೌಟ್ ಬಾರ್ಡರ್ಸ್ ಸಂಸ್ಥೆಯ ಇಂಡೆಕ್ಸ್ ಪ್ರಕಾರ 2014ರಲ್ಲಿ 180 ರಾಷ್ಟ್ರಗಳ ಪಟ್ಟಿಯಲ್ಲಿ 140ನೇ ರ್ಯಾಂಕನ್ನು ಹೊಂದಿತ್ತು. ಅದೇ ಕಳಪೆ. ಆದರೆ 2023ರಲ್ಲಿ 161ನೇ ಸ್ಥಾನಕ್ಕೆ 21 ಪಾಯಿಂಟ್ ಕುಸಿದು ತುಂಬ ದೊಡ್ಡ ನೆಗೆಟಿವಿಟಿಗೆ ಹೋಗ್ಬಿಟ್ಟಿದೆ. ಪ್ರತಿ ವರ್ಷ ಪತ್ರಿಕಾ ಸ್ವಾತಂತ್ರ್ಯ ಕಮ್ಮಿ ಆಗ್ತಾನೆ ಬರ್ತಾ ಇದೆ. ಇದು ಡೆಮೋಕ್ರಸಿಗೆ ಉತ್ತಮ ಸಂದೇಶ ಅಥವಾ ಲಕ್ಷಣ ಖಂಡಿತವಾಗ್ಲೂ ಕೂಡ ಅಲ್ಲ. ಪತ್ರಿಕಾ ಸ್ವಾತಂತ್ರ್ಯವನ್ನು ಚೆನ್ನಾಗಿ ಮಾಡೋಕ್ಕೆ, ಇನ್ನಷ್ಟು ಅದಕ್ಕೆ ಪ್ರೋತ್ಸಾಹ ಕೊಡೋಕೆ ಸರ್ಕಾರಗಳು ಕೂಡ ಕೆಲಸ ಮಾಡಬೇಕು. ಯಾಕಂದರೆ ಸಂವಿಧಾನಬದ್ಧ ಸ್ಥಾನ ಯಾವುದೂ ಇಲ್ಲ. ಪತ್ರಕರ್ತರಿಗೆ ಗುಂಡೇಟ್ ತಿಂದರೂ ಕೇಳೋರು ಯಾರೂ ಇಲ್ಲ, ಅವ್ರು ಯಾರೋ ಬಂದು ಹೊಡೆದ್ರು ಕೂಡ ಕೇಳೋರು ಯಾರೂ ಇಲ್ಲ. ಬಟ್ ಅವರು ಯೋಧರ ರೀತಿಯಲ್ಲಿ ಕೆಲಸ ಮಾಡಬೇಕು ಅನ್ನೋ ನಿರೀಕ್ಷೆಯನ್ನು ಸಮಾಜ ಇಟ್ಕೊಂಡಿರುತ್ತೆ. ಆದರೆ ಸಮಾಜದಲ್ಲೂ ಕೂಡ ಕೆಲವೊಂದಷ್ಟು ಪೊಲಿಟಿಕಲ್ ಪಾರ್ಟಿಯ ಹಿಂಬಾಲಕರು ಅವರಿಗೆ ಇಷ್ಟ ಆಗೋ ಸುದ್ದಿ ಬಂದಾಗ ಸಂಭ್ರಮಾಚರಣೆ ಮಾಡ್ತಾರೆ, ಅವರ ದೇಹದ ಅಂಗಾಂಗಗಳನ್ನೆಲ್ಲ ಬಡ್ಕೊಂಡು ಕುಣಿತಾರೆ. ಆದರೆ ಅವರ ಪಾರ್ಟಿಗೆ ಚೂರು ನೆಗೆಟಿವ್ ಆಗೋ ಸುದ್ದಿ ಬಂದರೂ ಕೂಡ ಪತ್ರಕರ್ತರನ್ನು ಟಾರ್ಗೆಟ್ ಮಾಡೋದು ಕೆಟ್ಟ ಸಂಪ್ರದಾಯ ಈ ದೇಶದಲ್ಲಿ ನಡೀತಾ ಇದೆ. ಅದೇ ಕಾರಣಕ್ಕಾಗಿ ಪತ್ರಕರ್ತರು ಕೂಡ ಕಲ್ಲು ಬಿದ್ದರೆ ಒಂದು ಸೈಡಿಂದ ಬೀಳಲಿ ಅಂತ ಹೇಳಿ ಸೈಡ್ ತೆಗೆದುಕೊಳ್ಳೋದು ಜಾಸ್ತಿ ಆಗ್ತಾ ಇದೆ. ಮಧ್ಯದಲ್ಲಿರೋರಿಗೆ, ನ್ಯೂಟ್ರಲ್ ಜರ್ನಲಿಸಂ ಮಾಡೋರಿಗೆ ಎಲ್ಲ ಕಡೆಯಿಂದಲೂ ಕೂಡ ಕಲ್ಲು. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಇದೆ. ರಾಜಕೀಯ ಪಕ್ಷಗಳ ಸೋಷಿಯಲ್ ಮೀಡಿಯಾ ಆರ್ಮಿ ಅಂತಿರುತ್ತೆ. ಎಷ್ಟೋ ಸಲ ಸಾಮಾನ್ಯ ಜನ ನ್ಯೂಟ್ರಲ್ ಜರ್ನಲಿಸಮ್ನ ಅಪ್ರಿಷಿಯೇಟ್ ಮಾಡ್ತಾರೆ, ಅದನ್ನು ಇಷ್ಟಪಡ್ತಾರೆ. ಆದರೆ ಕಾಮೆಂಟ್ ಸೆಕ್ಷನ್ಗಳಲ್ಲಿ ನಮ್ಮ ಚಾನಲ್ ಅಂತಲ್ಲ, ಎಲ್ಲ ಕಡೆ ಕೂಡ ಈ ರಾಜಕೀಯ ಪಕ್ಷಗಳ ಸೋಷಿಯಲ್ ಮೀಡಿಯಾ ಆರ್ಮಿ ಅಂತ ಇರುತ್ತೆ. ಅವ್ರಿಗೆ ಜೀವನದಲ್ಲಿ ಮಾಡೋಕ್ಕೇನು ಕೆಲಸ ಇರಲ್ಲ. ಅವರು ಹೈರ್ಡ್ ಅಸಾಸಿನ್ಸ್ ಅವರು, ಅಂದರೆ ಸುಪಾರಿ ಕಿಲ್ಲರ್ಸ್ ಅವರು. ಅವ್ರ ಕೆಲಸ ಏನು ಅಂತ ಹೇಳಿದ್ರೆ ಟಾರ್ಗೆಟ್ ಮಾಡೋದು. ಅವರ ವಿರುದ್ಧ ಏನಾದರೂ ಸುದ್ದಿ ಬಂದರೆ ಅಲ್ಲಿ ಹೋಗ್ಬಿಟ್ಟು ಕಮೆಂಟ್ ಹಾಕಿ ತೇಜೋವಧೆ ಮಾಡೋ ಪ್ರಯತ್ನವನ್ನು ಮಾಡೋದು. ಎಲ್ಲ ಪಾರ್ಟಿಯವರು ಇಂಥವ್ರನ್ನ ಸಾಕೊಂಡಿದ್ದಾರೆ ಚೂ ಬಿಡೋದಕ್ಕೆ. ಆದರೆ Masth Magaa.comನಲ್ಲಿ we don't give a damn luck to these people. ಯಾಕಂತ ಹೇಳಿದ್ರೆ ಇವರೇನು ತೀರ ನಮ್ಮ ಪ್ರೀತಿಯ ವೀಕ್ಷಕರಲ್ಲ, ಹೆಚ್ಚಿನವರು ಈ ರೀತಿ ರಾಜಕೀಯ ಪಕ್ಷಗಳ ಸೋಷಿಯಲ್ ಮೀಡಿಯಾ ಆರ್ಮಿಯಲ್ಲಿ ಹೈರ್ ಆಗಿರೋರು. ಅವರಿರೋದೇ ಆ ಕೆಲಸ ಮಾಡೋದಕ್ಕೆ. ನಮ್ಮ ಪ್ರೀತಿಯ ವೀಕ್ಷಕರು ದೊಡ್ಡ ಪ್ರಮಾಣದ ಜನ ಇದ್ದಾರೆ. ಅವರು ನ್ಯೂಟ್ರಲ್ ಜರ್ನಲಿಸಮನ್ನು ಸೆಲೆಬ್ರೇಟ್ ಮಾಡ್ತಾರೆ, ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ. ಆದರೆ ಈ ಹೈರ್ಡ್ ಅಸಾಸಿನ್ಸ್ ಅಥವಾ ಖರೀದಿ ಮಾಡಲ್ಪಟ್ಟ ಕೊಲೆಗಾರರು ಅಥವಾ ಸುಪಾರಿ ಕಿಲ್ಲರ್ಸ್ ಇದ್ದಾರಲ್ಲ, ಸೋಷಿಯಲ್ ಮೀಡಿಯಾ ಮೂಲಕ ಫೈರ್ ಮಾಡ್ತಾ ಇರ್ತಾರಲ್ಲ, ಒಂದೊಂದು ಆಫೀಸಲ್ಲಿ ಸಾವಿರಾರು ಜನ ಕೂತ್ಕೊಂಡಿರ್ತಾರಲ್ಲಿ, ಟಕ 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 ಅಂಥೇಳಿ ಈ ಥರದ ಕೆಲಸಗಳನ್ನೇ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ನಾವು ಅಷ್ಟು ಮಹತ್ವ ಕೊಡೋದಿಲ್ಲ. ಆದರೆ ನಾವು ಬಯಸೋದಿಷ್ಟೇ, ನಮ್ಮ ಪ್ರೀತಿಯ ವೀಕ್ಷಕರಿದಾರಲ್ಲ, ನ್ಯೂಟ್ರಲ್ ಜರ್ನಲಿಸಮನ್ನು ಅಪ್ರಿಷಿಯೇಟ್ ಮಾಡೋರು ಇದನ್ನು ಮೈಂಡಲ್ಲಿ ಇಟ್ಕೊಂಡಿರಬೇಕು. ಕಾಮೆಂಟ್ ಸೆಕ್ಷನಲ್ಲಿ ನೋಡಿದಾಗ ಅಯ್ಯೋ ದೇಶ ಹಾಳಾಗೋಯ್ತಾ, ಎಲ್ಲ ಇಂಥವ್ರು ತುಂಬ್ಕೊಂಡ್ಬಿಟ್ಟಿದಾರಾ ಅಂತ ನೀವು ಅನ್ಕೊಳಕ್ಕೆ ಹೋಗಬಾರ್ದು. ನಿಮ್ಮಂಥವ್ರ ಸಂಖ್ಯೆನೇ ಜಾಸ್ತಿ ಇರೋದು. ಆದರೆ ನೀವು ಮೌನವಾಗಿರ್ತೀರಾ, ಎಲ್ಲದನ್ನು ಕಮೆಂಟ್ ಮಾಡಿ ಎಕ್ಸ್ಪ್ರೆಸ್ ಮಾಡದೇ ಇರ್ಬೋದು.
ಆದರೆ ಈ ರಾಜಕೀಯ ಪಕ್ಷಗಳು, ಎಲ್ಲ ರಾಜಕೀಯ ಪಕ್ಷಗಳು ಹೈರ್ ಮಾಡಿರೋ ಈ ಸುಪಾರಿ ಕೊಲೆಗಾರರು ಇರ್ತಾರಲ್ಲ, ಅವ್ರ ಕೆಲಸನೇ ಅದು. ಹಾಗಾಗಿ ಅವ್ರು ಮಾಡ್ತಾ ಇರ್ತಾರೆ. ಹಾಗಾಗಿ ನ್ಯೂಟ್ರಲ್ ವೀಕ್ಷಕರು, ದೇಶಭಕ್ತರು ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಕಾಗಿರೋ ಅಗತ್ಯ ಇಲ್ಲ. ನಿಜವಾದ ದೇಶಭಕ್ತರು. ಪರಿಸರ ಕೇವಲ ಮನುಷ್ಯರನ್ನ ಕಾಯೋದಷ್ಟೇ ಸರ್ಕಾರದ ಕರ್ತವ್ಯ ಅಲ್ಲ. ಮನುಷ್ಯರು ಉಳಿಬೇಕಾದ್ರೆ ಕಾಡು, ವನ್ಯಜೀವಿ, ನೆಲ, ಜಲದಂತಹ ಪರಿಸರವನ್ನು ಕಾಯಬೇಕು. ಈ ವಿಚಾರದಲ್ಲಿ Modi ಸರ್ಕಾರ ಹೇಗೆ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ, ಕಾಡಿನ ಪ್ರಮಾಣ, ಫಾರೆಸ್ಟ್ ಕವರ್ ಚೇಂಜ್. ಭಾರತದ ವಿಚಾರಕ್ಕೆ ಬಂದರೆ 90ರ ದಶಕದಿಂದ ಚುಚೂರೆ ಕಾಡು ಜಾಸ್ತಿ ಆಗ್ತಿದೆ ಅನ್ನೋದು ದೊಡ್ಡ ಸರ್ಪ್ರೈಸಿಂಗ್ ವಿಚಾರ, ನಮಗೆ ಖುಷಿ ವಿಚಾರ. Modi ಸರ್ಕಾರದ ಅವಧಿಯಲ್ಲೂ ಅದೇ ಟ್ರೆಂಡ್ ಕಂಟಿನ್ಯೂ ಆಗಿದೆ. India State of Forest Report ವರದಿ ಪ್ರಕಾರ 2011ರಲ್ಲಿ ಭಾರತದಲ್ಲಿ 6,92,027 ಸ್ಕ್ವೇರ್ ಕಿಲೋಮೀಟರ್ ಅರಣ್ಯ ಪ್ರದೇಶ ಇತ್ತು. 2013ಕ್ಕೆ 0.18% ಏರಿಕೆಯಾಯಿತು. ನಂತರ Modi ಫಸ್ಟ್ ಟರ್ಮ್ ಅವಧಿಯಲ್ಲಿ ಅಂದರೆ 2019ರಲ್ಲಿ ಮತ್ತೆ 0.44% ಏರಿಕೆಯಾಗಿದೆ. 2021ಕ್ಕೆ ಮತ್ತೆ 0.04% ಏರಿಕೆಯಾಗಿ 7,13,789 ಸ್ಕ್ವೇರ್ ಕಿಲೋಮೀಟರ್ ಆಗಿದೆ. ಅಂದರೆ ಭಾರತದಲ್ಲಿ 21.71% ಕಾಡಿದೆ. ಇನ್ನಷ್ಟು ಚೆನ್ನಾಗಾದರೆ ಒಳ್ಳೆಯದೇ. ನವೀಕರಿಸಬಹುದಾದ ಇಂಧನ ಸಾಮರ್ಥ್ಯ. ಪರಿಸರವನ್ನು ಕಾಪಾಡಬೇಕು ಅಂದರೆ ನಾವು ಪರಿಸರವನ್ನು ಫಸ್ಟ್ ಹಾಳು ಮಾಡೋದು ಬಿಡಬೇಕು. ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್ನಂಥ ಇಂಧನಗಳಿಂದ ದೂರ ಆಗಬೇಕು, ಪರಿಸರ ಹಾಳಾಗಬಾರ್ದು ಅಂದರೆ. ಸೋಲಾರ್ ಎನರ್ಜಿ, ಪವನ ಶಕ್ತಿ, ಹೈಡ್ರೋ ಎನರ್ಜಿಯಂತಹ ನವೀಕರಿಸಬಹುದಾದ ಅಂದರೆ ರಿನ್ಯೂವಬಲ್ ಎನರ್ಜಿ ಕಡೆಗೆ ಮುಖ ಮಾಡಬೇಕು. ಈ ವಿಚಾರದಲ್ಲಿ ಭಾರತ ಒಳ್ಳೆ ದಾರಿಯಲ್ಲಿದೆ. 2014ರ ಮಾರ್ಚ್ನಲ್ಲಿ ಭಾರತದ ನವೀಕರಿಸಬಹುದಾದ ಇಂಧನ ಸಾಮರ್ಥ್ಯ 76.37 ಗಿಗಾವ್ಯಾಟ್ ಇತ್ತು. 2023ರಲ್ಲಿ ಇದು 178.98 ಗಿಗಾವ್ಯಾಟ್ಗೆ ಏರಿಕೆಯಾಗಿದೆ. ಅಂದರೆ ಆಲ್ಮೋಸ್ಟ್ 2.5 ಪಟ್ಟು ಜಾಸ್ತಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು Modi ಸರ್ಕಾರದ Report Card ನ್ನು ಮೂರು ಪ್ರತ್ಯೇಕ ವರದಿಗಳಲ್ಲಿ ಪಾರ್ಟ್ ಬೈ ಪಾರ್ಟ್ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. ಇದು ಅಂತಿಮ ಭಾಗ. ನೀವು ಉಳಿದೆರಡು ಭಾಗ ನೋಡಿಲ್ಲ ಅಂದರೆ ಪಾರ್ಟ್ 1 ಇಲ್ಲಿ, ಪಾರ್ಟ್ 2 ಇಲ್ಲಿ ಕಾಣಿಸ್ತಾ ಇದೆ, ಕ್ಲಿಕ್ ಮಾಡೋ ಮೂಲಕ ನೋಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.